ಅಣ್ಣಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇವ್ರ ಹೆಸರು ಸೋಮನ ಕಾಡು ಅಂತ. ಮಾನ್ಸೂನ್ ರೈಡ್ಗೆ ಈಗ ಅಂದರೆ ಇವತ್ತಿನ ದಿನ ಫುಲ್ಲು ಕಂಪ್ಲೀಟ್ ಒಂದು ಮೀನಿಂಗ್ ಬಂತು ನನ್ನ ಪ್ರಕಾರ. ಖುಷಿ ಆಯಿತು. ಸೊ ಈ ವರ್ಷದ್ದು ಒಂದು ಒಳ್ಳೆ ಮಾನ್ಸೂನ್ ರೈಡ್ ಮಾಡಿದೆ ಅಂತ. ಯಾಕಂದ್ರೆ ನಾನ್ ಸ್ಟಾಪ್ ಮಳೆ ಹಾಸನದಲ್ಲಿ ಹಿಡ್ದಿದ್ದು, ದೇವ್ರ ಮನೆ, ಚಾರ್ಮಾಡಿ ಫುಲ್ಲು ಮಳೆನೇ. ಯಾವಾಗಲೂ ಫೋಟೋ ತೆಗಿತಾ ಇದ್ವಿ. ಓ ಲಾಸ್ಟ್ ಟೈಮ್ ಇಲ್ಲೇ ಒಂದು ಲಾರಿ ಬಿದ್ದಿದ್ದಿದ್ದು. ನೋಡ್ಬೋದು ಸ್ನೇಹಿತರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇನ್ಯಾರು ಗುರು ಇಲ್ಲೇ ಐಸ್ ಕ್ರೀಮ್ ಮಾಡ್ತಾನೆ. ಅಲ್ಲಿ ನೋಡಿ ಕೈ ಹಾಕಿರೋದು ಕೊತ್ತಿ. ಆಯ್ತು, ಹೋಗೋಣ ಹೋಗೋಣ ಹೋಗೋಣ. ಗಾಡಿಗಳು ಹಾಕ್ಬಿಡ್ತಾರ, ಇದೊಂದು ಕಷ್ಟ. ಅಂದರೆ ಏನು ಅವ್ರಿಗೂ ಬ್ಲೇಮ್ ಮಾಡೋಕ್ಕಾಗಲ್ಲ ಪಾಪ, ಬರೋದೇ ಅಪರೂಪ, ಅಷ್ಟು ಫ್ರೀಡಮ್ ಕೊಡಲಿಲ್ಲ ಅಂದರೆ ಹೆಂಗೆ ಅಲ್ವಾ. ಬಟ್ ನಾವು ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಒಂಚೂರು ಮುಂದಕ್ಕೆ ಹಾಕ್ಕೊಂಡು, ನಮಗಿದು ಭಯಂಕರ. ಕೆಲವ್ರು ಡೈಲಿ ಓಡಾಡೋ ಇಡ್ತಾರೆ, ಅವ್ರವ್ರ ಗೂಡ್ಸ್ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಮಾಡೋರು. ವಾಪ್ ಉಯ್, ನಾನು ನೋಡ್ತಾ ಈಗ ಆ ಕಡೆ ಇಳಿಸ್ಬಿಡ್ತಿದ್ದೆ. ಏನು ಗುರು ಚಾರ್ಮಾಡಿ ನಿಜವಾಗ್ಲೂ ಸ್ವರ್ಗನೇ ಸರಿ ಇದು. ಲಿಟ್ರಲಿ ಒಂದು ತಿಂಗಳು ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ. ಓ ಇಲ್ಲೇನೋ ಆಗಿದೆ, ಹುಷಾರಾಗೋಗ್ಬೇಕು. ಓ ಕಾಂಪೌಂಡೇ ಕುಸ್ಬಿಟ್ಟಿದೆಯಲ್ಲಪ್ಪ. ತಡೆಗೋಡೆಗಳೇ ಹಾಕಿರ್ತಾರಲ್ಲ ಹೊಸದು, ಅದೇ ಕುಸ್ಬಿಟ್ಟಿದೆ. ಫ್ರಂಟ್ ಕ್ಯಾಮ್ರಾದೇನು ತೊಂದರೆ ಇಲ್ಲ, because full water proof. ಇದರದೇ ಪ್ರಾಬ್ಲಮ್ಮು. ನಿಮಗೋಸ್ಕರ ಸ್ನೇಹಿತರೆ ಇದೆಲ್ಲ ಮಾಡ್ತಾರೋದು ನಿಮಗೋಸ್ಕರ. ಆ್ಯಕ್ಚುಲಿ DJI ಹೋದ್ರೂ ಪರವಾಗಿಲ್ಲ ಅಂತ ಸುಮ್ಮನೆ ರೆಕಾರ್ಡ್ ಮಾಡ್ತಾಯಿದ್ದೀನಿ ಮಳೆಯಿಂದ. ಆ್ಯಕ್ಚುಲಿ ಬೆಂಗಳೂರು ಬಿಟ್ಟಾಗಿಂದ ನಾನು. ಸೊ ದಯವಿಟ್ಟು ಒಂದು ಸಬ್ಸ್ಕ್ರೈಬು ಮತ್ತು ಒಂದು ಸಪೋರ್ಟ್ ಕೊಡಿ, ಆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಸೊ that ನನಗೆ ಮುಂದಿನ ವೀಡಿಯೋಸ್ ಮಾಡೋಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ. ಇಂಥ ಮಳೆಯಲ್ಲಿ ಅಷ್ಟು ಈಸಿ ಇಲ್ಲ ವ್ಲಾಗ್ ಮಾಡೋದು, ರೈಡ್ ಮಾಡೋದು ಈಸಿ, ಬಟ್ ಈ ಗ್ಯಾಜೆಟ್ಸ್ನ ಮೇಂಟೈನ್ ಮಾಡೋದಿದೆಯಲ್ಲ, that is very very difficult actually. ಎಷ್ಟೋ ಜನ
ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು ಮರೆಯ.
Much, much, much later.
ಅಲ್ಲಿ ಮಳೆದೇ ವೆರೈಟಿ, ಇಲ್ಲೇ ಬೇರೆ ಥರ. ಇಲ್ಲಿ ಬಿಸಿ ಹೊಡಿತಾ ಇದೆ ನೀರು. Thank you Vinay ಅವ್ರಿಗೂ.